ನಮಸ್ಕಾರ ಎಲ್ಲ ವೀಕ್ಷಕ ಪ್ರಭುಗಳಿಗೂ ಹೃದಯಪೂರ್ವಕವಾದಂತಹ ಸ್ವಾಗತವನ್ನ ನಮ್ಮ ಜೈ ಶ್ರೀರಾಮ್ ಚಾನೆಲ್ ಬಯಸುತ್ತೆ. ಮೊದಲನೇ ಸಲ ನಮ್ಮ ವಿಡಿಯೋ ನೋಡುತ್ತಿರುವವರು ಸಬ್ಸ್ಕ್ರೈಬ್ ಮಾಡಿಕೊಂಡು ಆಲ್ ಬಟನ್ನ ಕ್ಲಿಕ್ ಮಾಡಿ ಜೈ ಚಾಮುಂಡಿ ತಾಯಿ ಅಂತ ಕಮೆಂಟ್ ಮಾಡಬೇಕು ಅಂತ ಮನವಿ. ಹಾಗೇನೆ ನಾನು ಇದು ಮಾಡುತ್ತಿರುವುದು ಮೂರನೆಯ ವಿಡಿಯೋ. ಚಾಮುಂಡೇಶ್ವರಿ ದೇವಾಲಯ ದೊಡ್ಡಬಳ್ಳಾಪುರದಲ್ಲಿ ಎಲ್ಲಿದೆ ಗೊತ್ತಾ ಅಂತ ಮಾಡಿದೆ ಮೊದಲನೇ ಸಲ. ಎರಡನೇ ಸಲನು ಸೇಮ್ ಟೈಟ್ಲಲ್ಲಿ ಭಾಗ 2 ಅಂತ ಮಾಡಿದ್ದೆ. ಈಗ ಭಾಗ 3. ಇದರಲ್ಲಿ ಭಕ್ತಾದಿಗಳನ್ನ ಮಾತಾಡಿಸುವಂತ ಪ್ರಯತ್ನ ಮಾಡಿದ್ದೀನಿ. ಅದರಲ್ಲಿ ಕೆಲವು ಭಕ್ತಾದಿಗಳು ತಮ್ಮ ಅಭಿಪ್ರಾಯಗಳನ್ನ, ತಮ್ಮ ಸ್ವಂತ ಜೀವನದಲ್ಲಿ ತಾಯಿಯಿಂದ ಆದಂತಹ ಅನುಕೂಲಗಳು, ತಾಯಿಯಿಂದ ಆದಂತಹ ಆಶೀರ್ವಾದ, ಅವುಗಳನ್ನ ನೆನೆದು ಭಾವುಕರಾಗಿದ್ದು ತಾಯಿಯ ಬಗ್ಗೆ ಹೆಮ್ಮೆ ಪಟ್ಟಿದ ಪ್ರಸಂಗಗಳನ್ನ ನಾವಿಲ್ಲಿ ನೋಡ್ಬೋದು. ಬನ್ನಿ ದರ್ಶನ ಮಾಡ್ಕೊಳ್ಳೋಣ. ಜೈ ಚಾಮುಂಡಿ ತಾಯಿ, ಜೈ ಅಂಬಾ ಭವಾನಿ, ಜೈ ರಾಣುಬಾಯಿ ಸಂತುಬಾಯಿ ದೇವತೆಗಳಿಗೆ ನಮ್ಮ ಹೃದಯಪೂರ್ವಕವಾದಂತಹ ನಮಸ್ಕಾರಗಳನ್ನು ಅರ್ಪಿಸೋಣ. ನಮ್ಮ ಕಷ್ಟ, ದುಃಖ, ನೋವುಗಳು ಎಲ್ಲವನ್ನೂ ಸಹ ಆ ತಾಯಿ ಕರ್ಪೂರದ ಬೆಟ್ಟದಂತೆ ಸುಟ್ಟು ಭಸ್ಮ ಮಾಡಿ ನಮ್ಮ ಜೀವನದ ಅದ್ಭುತವಾದಂತಹ ಗುರಿಗಳನ್ನ, ನಮ್ಮ ಜೀವನದಲ್ಲಿ ಒಳ್ಳೆಯ ಆರೋಗ್ಯವನ್ನ, ಸುಖ, ಶಾಂತಿ, ನೆಮ್ಮದಿಯನ್ನ ಕೊಡಲಿ ಆ ತಾಯಿ ಅಂತ ಎಲ್ಲರ ಪರವಾಗಿ, ನಮ್ಮ ಚಾನೆಲ್ ಪರವಾಗಿ ಆ ತಾಯಿಗೆ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಮಾಡುತ್ತಾ ನಮ್ಮ ಕೋರಿಕೆಗಳನ್ನು ಆ ತಾಯಿಯ ಪಾದಗಳಿಗೆ ಅರ್ಪಿಸೋಣ. ಅಲ್ಲಿ ಈಗ ಅರ್ಪಿಸಿ ಒಂದು ಸುತ್ತು ದೇವಾಲಯವನ್ನು ಸುತ್ತು ಹಾಕಿ ಅಲ್ಲಿ ಬಂದಾಗ ತೀರ್ಥ ಪ್ರಸಾದ ಕೊಡ್ತಾರೆ. ಆಮೇಲೆ ಅಲ್ಲಿ ಧೂಪ ಹಾಕುವಂತ ವ್ಯವಸ್ಥೆ ಸಹ ಇದೆ. ಆ ಧೂಪ ಹಾಕಿ ನಮ್ಮ ಕಷ್ಟಗಳನ್ನ, ನೋವುಗಳನ್ನ ಎಲ್ಲವನ್ನೂ ಸಹ ಅಲ್ಲಿ ಧೂಪದಲ್ಲಿ ಭಸ್ಮ ಮಾಡಿ ನಮಗೆ ಧೂಪದಿಂದ ಬರುವಂತಹ ಆ ಧೂಪದ ವಾಸನೆ, ಆ ಸುವಾಸನೆ ನಮ್ಮ ಶರೀರದಲ್ಲಿ ಸೇರಿ ಅದ್ಭುತವಾದ ಪವಾಡಗಳನ್ನೇ ಸೃಷ್ಟಿಸಲಿ. ಆರೋಗ್ಯ, ಐಶ್ವರ್ಯ, ಆಯಸ್ಸು, ನೆಮ್ಮದಿಯ ಜೀವನ ಎಲ್ಲರ ಬದುಕಲ್ಲೂ ಬರಲಿ ಅಂತ ಮತ್ತೊಮ್ಮೆ ಪ್ರಾರ್ಥಿಸುತ್ತಾ ವಿಷಯಕ್ಕೆ ಬರ್ತೀನಿ. ಈಗ ಇದರ ಇತಿಹಾಸವನ್ನ ಸಂಕ್ಷಿಪ್ತವಾಗಿ ಸಿಂಪಲ್ ಆಗಿ ಹೇಳಕ್ ಬಯಸ್ತೀನಿ. ಶಿವಾಜಿಯವರ ಕಾಲದಲ್ಲಿ ಹಿಂದೂ ಧರ್ಮದ ಮೇಲೆ ಮತಾಂತರ ನಡೀತಿತ್ತು. ಆ ಮತಾಂತರ ನಡೆಯುವಂತಹ ಕಾಲದಲ್ಲಿ ಒಂದು 10 ಕುಟುಂಬಗಳು, 10-12 ಕುಟುಂಬಗಳು ಅಲ್ಲಿಂದ ಮಹಾರಾಷ್ಟ್ರದಿಂದ ವಲಸೆ ಬಂದರು. ವಲಸೆ ಬಂದಾಗ ಅಲ್ಲಿ ರಾಣುಬಾಯಿ, ಸಂತುಬಾಯಿ ಅನ್ನೋ ದೇವತೆಗಳನ್ನ ಅಲ್ಲಿ ಅವರು ಪೂಜಿಸ್ತಿದ್ರು. ಆ ದೇವತೆಗಳನ್ನ ತೆಗೆದುಕೊಂಡು ಬಂದು ಇಲ್ಲಿ ಪೂಜೆ ಮಾಡಕ್ ಪ್ರಾರಂಭಿಸಿದ್ರು. ಆಮೇಲೆ ಇಲ್ಲಿನವರಿಗೆ ಈ ವಿಷಯ ಸರಿಯಾಗಿ ರಾಣುಬಾಯಿ ಸಂತುಬಾಯಿಯ ಪರಿಚಯ ಇಲ್ಲದ ಕಾರಣ ಮತ್ತೆ 50 ವರ್ಷಗಳ ಹಿಂದೆ ನಮ್ಮ ಚಾಮುಂಡಿ ತಾಯಿನ ಪ್ರತಿಷ್ಠಾಪನೆ ಮಾಡಿದ್ರು. ಹಾಗೆ ಅವತ್ತಿನಿಂದ ಇವತ್ತಿನವರೆಗೂ ಅಂದ್ರೆ ಒಂದು 4-5 ವರ್ಷಗಳಿಂದ ಈಚೆಗೆ ತಾಯಿಯ ಪ್ರಭಾವ ದಿನದಿಂದ ದಿನಕ್ಕೆ ಶರವೇಗದಲ್ಲಿ ನಡೆಯುತ್ತಿರುವುದನ್ನ ಆ ಭಕ್ತಾದಿಗಳ, ಆ ತಾಯಿಯನ್ನು ನಂಬಿರುವ ಭಕ್ತಾದಿಗಳಿಂದ ನಾವು ಕೇಳಬಹುದು ಈ ವಿಡಿಯೋದಲ್ಲಿ. ಹಾಗೇನೆ ಈ ಬಂದು ನೆಲೆಸಿದ ಮೇಲೆ ಈಗ ಅಲ್ಲಿ ಪ್ರತಿಷ್ಠಾಪನೆ ಮಾಡಿರುವಂತಹ ದೇವರುಗಳು ಚಾಮುಂಡೇಶ್ವರಿ ತಾಯಿ, ಅಂಬಾಭವಾನಿ ಅಂತ ಸಹ ಕರೀತಾರೆ. ಹಾಗೇನೆ ರಾಣುಬಾಯಿ ಸಂತುಬಾಯಿ ಅನ್ನೋ ದೇವತೆಗಳು. ಆ ಎಲ್ಲಾ ತಾಯಂದಿರ, ಆ ದೇವತೆಗಳ ಆಶೀರ್ವಾದ ಸದಾ ಭಕ್ತರ ಮೇಲೆ ಇದೆ. ಅಲ್ಲಿ ಬಂದು ಕೋರಿಕೊಂಡವರಿಗೆ, ಹರಕೆ ಹೊತ್ತವರಿಗೆ ನಿರಾಸೆ ಅನ್ನೋದಾಗಿಲ್ಲ. ಆ ತಾಯಿ ಸೇವೆ ಮಾಡುತ್ತಿರುವಂತಹ ನಮ್ಮ ಹೆಮ್ಮೆಯ ಸಿಬ್ಬಂದಿ ವರ್ಗದವರಿಗೆ ನಮ್ಮ ಚಾನೆಲ್ ಪರವಾಗಿ ಹೃದಯಪೂರ್ವಕವಾದಂತಹ ಧನ್ಯವಾದಗಳನ್ನ, ಅಭಿನಂದನೆಗಳನ್ನ ನಾನು ಸಲ್ಲಿಸ್ತಾ, ಮತ್ತೆ ಇಲ್ಲಿ ನಮ್ಮ ಮೈಸೂರಿನಿಂದ ಬಂದಿರುವಂತಹ ಭಕ್ತಾದಿಗಳು, ಆ ತಾಯಿ ಸೇವೆಗೆ ಅಂತ ಬರುತ್ತಿರುವಂತಹ ಭಕ್ತಾದಿಗಳು ಮಾತಾಡಿರೋದನ್ನ ಸಹ ಈಗ ನಾನು ನಿಮ್ಗೆ ಕೇಳಿಸ್ತೀನಿ. ಇಲ್ಲಿನ ಸಿಬ್ಬಂದಿ ವರ್ಗದವರನ್ನ ನೋಡಿದ್ರೆ ಒಂದು ಖುಷಿ ಆಗುತ್ತೆ, ಅಷ್ಟು ಶ್ರದ್ಧೆಯಿಂದ ಅಲ್ಲಿ ಕೆಲಸ ಮಾಡ್ತಾರೆ. ಬನ್ನಿ, ಅವ್ರಿಗೂ ಆ ಧನ್ಯವಾದಗಳನ್ನ ಅರ್ಪಿಸುತ್ತಾ
ಏನ್ ಅವ್ರವ್ರ ಕೋರಿಕೆ ಏನಿದೆಯೋ ಎಲ್ಲಾನು ಆಗುತ್ತೆ. ಈ ತರ ಏನಿಲ್ಲ, ಇದೇ ಅಂತಲ್ಲ, ಎಲ್ಲ ಕೋರಿಕೆನೂ ನೆರವೇರಿಸ್ತಾಳಮ್ಮ. ಅದೇ
ನಾವು 3 ವರ್ಷದ ಹಿಂದೆ ಬಂದಾಗ ಈ ತರ ಇಂಪ್ರೂವ್ಮೆಂಟ್ ಇರ್ಲಿಲ್ಲ.
ಏನು ಇರ್ಲಿಲ್ಲ. ಈಗ ಇಷ್ಟು ಇಂಪ್ರೂವ್ಮೆಂಟ್
ಈ ತರ ಶಕ್ತಿ ಇದೆ ಅಂದ್ರೆ ಇಷ್ಟು ನೋಡಿ ಎಷ್ಟು ತುಂಬಾ ಇದಾಗಿದೆ, ಇಂಪ್ರೂವ್ಮೆಂಟ್ ಆಗಿದೆ.
ಖುಷಿ ಆಗುತ್ತೆ.
ಖುಷಿ ಆಗಿತ್ತು ನಮ್ಗೆ.
ತುಂಬಾ ಖುಷಿ ಆಗುತ್ತೆ ಇಲ್ಲಿ ಬಂದಾಗ.
ನನ್ನ ಹೆಸರು ತನುಜಾ ಶಂಕರ್ ರಾವ್.
ನಾನು ಮೀನಾ ಪ್ರಸಾದ್.
ನಂದು ಹೇಮಲತಾ ರಾಹುಲ್.
ನೀವೆಲ್ಲ ಮೈಸೂರಲ್ಲಿ ಇರೋದು?
ನಾವಿಬ್ರು
ಅವ್ರು ಬೆಂಗಳೂರು, ನಾವಿಬ್ರು ಮೈಸೂರು.
ನಮ್ಮ ಅಕ್ಕ ತಂಗಿರೆಲ್ಲ ಇಲ್ಲೇ ಬಂದು ಪೂಜೆ ಎಲ್ಲ ಮಾಡ್ಕೊಂಡು ಹೋಗ್ತಾರೆ.
ಸರಿ ಮೇಡಮ್.
ನಮಸ್ತೆ.
ನಮಸ್ತೆ. ಇಷ್ಟೊಂದು ಮಾಹಿತಿ ಕೊಟ್ಟಿದ್ದಕ್ಕೆ ನಿಮ್ಗೆ ಆ ತಾಯಿ ನಿಮ್ಮ ಇಷ್ಟಾರ್ಥಗಳನ್ನ ಸಿದ್ಧಿಸಿ ಎಲ್ರಿಗೂ ಶುಭವನ್ನು ಉಂಟು ಮಾಡ್ಲಿ, ಜೀವನದಲ್ಲಿ ಹೊಸ ಬೆಳಕನ್ನ ಕೊಡ್ಲಿ ಅಂತ ನಮ್ಮ ಚಾನೆಲ್ ಕಡೆಯಿಂದ ನಿಮ್ಗೆ
ಧನ್ಯವಾದಗಳು. Thank you.
ಸರ್ವೇ ಜನ ಸುಖಿನೋ ಭವಂತು. ನಾವು ಎಲ್ರಿಗೂ ಆಶೀರ್ವಾದ,
ಆಶೀರ್ವಾದ ಎಲ್ರಿಗೂ ಇದ್ದೇ ಇರುತ್ತೆ.
ಹೌದು madam.
Thank you.
Thank you.
Thank you, thank you.
ಪೂಜಾ ಕೈಂಕರ್ಯಗಳನ್ನು ಮುಗಿಸಿ ತಾಯಿ ಪ್ರಸಾದವನ್ನು ಸ್ವೀಕರಿಸಿ ಅದನ್ನು ಸ್ವೀಕರಿಸ್ತಿರುವಂತಹ ಮಹಾಭಕ್ತಾದಿಗಳು ಅವರಿಗೆಲ್ಲರಿಗೂ ಸಹ ಆ ತಾಯಿ, ಆ ಚಾಮುಂಡಿ ತಾಯಿ, ಅಂಬಾಭವಾನಿ ತಾಯಿ ಶುಭವನ್ನು ಉಂಟು ಮಾಡಲಿ ಅಂತ ಕೋರಿಕೊಳ್ಳುತ್ತಾ ಈಗ ಇಲ್ಲಿ ಭಕ್ತಾದಿಗಳನ್ನು ಮಾತಾಡಿಸುವಂತ ಪ್ರಯತ್ನ ಮಾಡಿದೆ. ಕೆಲವರು ಮಾತಾಡಿದ್ದಾರೆ, ಬನ್ನಿ ಕೇಳಿಸ್ಕೊಳ್ಳೋಣ.
ಮೇಡಮ್ ಅವ್ರು ನಮಸ್ಕಾರ. ಎಲ್ಲಿಂದ ಬಂದಿದ್ರಿ ನೀವು?
ನಾವು ಜೋಹಳ್ಳಿಯಿಂದ ಬಂದಿದ್ದೀವಿ.
ಇಲ್ಲೇನು ಇದ್ರ ದೇವಸ್ಥಾನದ ಬಗ್ಗೆ ನಿಮ್ಗೆ ಎಷ್ಟು ದಿನದಿಂದ ಬರ್ತಿದ್ದೀರಾ? ನಿಮ್ಮ ಅಭಿಪ್ರಾಯ ಏನು?
ಚಾಮುಂಡೇಶ್ವರಿ ಅಂದ್ರೆ ನಮ್ಗೆ ತುಂಬಾನೇ ಫೇಮಸ್, ಇಷ್ಟ. ಅದಕ್ಕೆ ನಾವು ನಮ್ಮ ಅಕ್ಕ ಅವರು ಎಲ್ಲ ಜೊತೆಯಲ್ಲಿ ಬಂದು
ಯಾರು ಅಕ್ಕೋರು ಅಂದ್ರೆ ಯಾರು?
ಇಲ್ಲಿ ನಮ್ಮ ಅಕ್ಕ, ಈ ಕಡೆನೂ ನಮ್ಮ ಅಕ್ಕ ಇದ್ದಾರೆ.
ದರ್ಶನ ಮಾಡಿದ್ವಿ.
ಊಟ ಮಾಡ್ತಾ ಇದ್ದೀವಿ.
ಈಗ ಅಮ್ಮನವ್ರ ಪ್ರಸಾದ ಊಟ ಮಾಡ್ತಾ ಇದ್ದೀವಿ. ಬಾರಿ ತುಂಬಾ ಚೆನ್ನಾಗಿದೆ ಪ್ರಸಾದ. ನಾವ್ ಯಾವಾಗ
ನೀವು ಅನ್ಕೊಂಡಿದ್ದು ಕೋರಿಕೆಗಳೆಲ್ಲ ನೆರವೇರಿದ್ಯಾ?
ಆಗುತ್ತೆ. ಅಮ್ಮನ್ ಮೇಲೆ ಭಾರ ಹಾಕಿ ಬರ್ತಾ ಇದ್ದೀವಿ. ಆಗುತ್ತೆ ಆಗುತ್ತೆ ಅಂತ ನಂಬಿಕೆ ಇದೆ, ಆಗುತ್ತೆ.
ಒಟ್ನಲ್ಲಿ ಆಗಿದೆ.
ಆಗಿದೆ.
ಹಾ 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 ಹಾ. ಸರಿ, ಇನ್ನೇನಾದ್ರೂ ಹೇಳೋದಿದ್ಯಾ?
ಅಮ್ಮನ ಆಶೀರ್ವಾದ ಎಲ್ಲಾರ್ಗು ಇರ್ಲಿ.
ಹಾ ಹಾ ಸರಿ, ನೀವೇನಾದ್ರೂ ಮಾತಾಡ್ತೀರಾ?
ಮಾತಾಡಿ.
ನಾವು ಇಲ್ಲಿ ಹಾಸ್ಪಿಟ್ಲ್ ಹತ್ರ, ನಾವು ಹಾಸ್ಪಿಟ್ಲ್ ಅಲ್ಲಿ ಆಶಾ ವರ್ಕರ್ ನಾವು.
ಹಾ, ಇರ್ಲಿ.
ನಾವು ಏನು ಸ್ವಲ್ಪ ತೊಂದ್ರೆ ಅಂದ್ರೂನು ಅಲ್ಲಿಂದಾನೇ ದೇವ್ರಿಗೆ, ಅಮ್ಮ ನಮ್ ಹಿಂಗ ಹೈ ರಿಸ್ಕ್ ಇದೆ, ಹಿಂಗ್ ಪ್ರಾಬ್ಲಮ್ ಇದೆ, ಕಾಪಾಡಮ್ಮ ಅಂತ ಎನ್ಸ್ಕೊಂತೀವಿ. ಎಂತ ಹೈ ರಿಸ್ಕ್ ಇದ್ರೂನು ಅಯ್ಯಮ್ಮ ಎಲ್ಲಾರ್ಗು ಕಾಪಾಡ್ತಾಳೆ, ಎಲ್ಲಾರ್ಗು ಕಾಪಾಡ್ತಾಳೆ. ಏನ್ ಅನ್ಕೊಂಡ್ರು ಎಂತ ಎಂತ ರಿಸ್ಕ್ ಕೇಸೆ ಅಯ್ಯಮ್ಮ ಕಾಯ್ವಿ. ನಾವು ಆಶಾ ವರ್ಕರ್ ಆದಾಗಿಂದ, ಇಲ್ಲಿ ಹಾಸ್ಪಿಟ್ಲ್ ಆದಾಗಿಂದ ಬರ್ತಾ ಇದ್ದೀನಿ ನಾನು. ನನ್ಗ್ ಸ್ವಲ್ಪ ಕಷ್ಟ ಭಯ ಅನ್ಸಿದ್ರು ಕಿಟಕಿಯಿಂದಾನೇ ಅಮ್ಮ ಅಂತ ಕುಕ್ಕೊಂಡು ನಾನು ನೆನ್ಸ್ಕೊಂತೀನಿ. ಅಯ್ಯಮ್ಮ ಎಲ್ಲಾರ್ಗು ಹಿಂಗೆ ಅಯ್ಯಮ್ಮನ ಕೃಪೆ ಇರ್ಲಿ, ಅಯ್ಯಮ್ಮನ ಆಶೀರ್ವಾದ ಇರ್ಲಿ ಎಲ್ಲ.
ಸರಿ ಅಕ್ಕ, ಧನ್ಯವಾದಗಳು.
Thank you.
ನಮ್ಮ ಚಾನಲ್ನೊಂದಿಗೆ ಮಾತನಾಡಿದ ಎಲ್ಲರಿಗೂ ಅವರ ಇಷ್ಟಾರ್ಥಗಳು ಸಿದ್ಧಿಸಲಿ ಹಾಗೂ ಧನ್ಯವಾದಗಳು. ನಮ್ಮ ಎಲ್ಲ ವಿಡಿಯೋಗಳನ್ನು ಹೀಗೆ ನೋಡುತ್ತಾ ಪ್ರೋತ್ಸಾಹಿಸುತ್ತಿರುವ ಎಲ್ಲರ ಇಷ್ಟಾರ್ಥಗಳು ಆ ತಾಯಿ ಈಡೇರಿಸಲಿ ಎಂದು ಕೇಳಿಕೊಳ್ಳುತ್ತಾ ನಮ್ಮ ವಿಡಿಯೋ ಮುಗಿಸುವಂತ ಸಮಯ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಚಾಮುಂಡಿ ತಾಯಿ.